Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾವು ಮಲ್ಲೇಶ್ವರಂಗೆ ಹೋಗಿದ್ದಾಗ ನಾನು ಬಟ್ಟೆ ಅಷ್ಟೇ ಅಲ್ಲ, ಎಷ್ಟು ಫ್ರೆಶ್ ತರಕಾರಿ ಇತ್ತು ಅದನ್ನು ತೊಗೊಂಬಂದಿದ್ದೆ. ಅದರಿಂದ ನಾನಿವತ್ತು ಟಿಫನ್ಗೆ ವಾಂಗಿಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಆವಾಗ ಕರಿಬೇವಿನ ಸೊಪ್ಪು ಇರಲಿಲ್ಲ. ಸರಿ, ಮೇಲ್ಗಡೆ ಹೋಗಿ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದೆ. ಸೊ ನಾನೇನಪ್ಪ ಹುಡುಕಿ ಹುಡುಕಿ ಏನು ಕಿತ್ಕೊಳ್ತಿದ್ದಾರೆ ಅಂತ ನೀವು ನಿಮ್ಗೆ ಅನಿಸ್ಬೋದು. ಸೊ ನಾನಲ್ಲಿ ಬಲ್ತಿರೋ ಅಂಥ ಎಲೆಗಳನ್ನೆಲ್ಲ ಕಿತ್ಕೊಳ್ತಾ ಇರೋವಂಥದ್ದು. ಸ್ವಲ್ಪ ಚಿಗುರು ಚಿಗುರು ಇದ್ದರೆ ಅಟ್ಲೀಸ್ಟ್ ಮುಂದಿನ ದಿನಕ್ಕೆ ಆಗತ್ತೆ. ಬಲ್ತಿರೋದು ತೊಗೊಂಡ್ರೆ ಒಳ್ಳೇದಿರತ್ತೆ, ಇಲ್ಲಾಂದರೆ ಅದು ಒಣಗಿ ಉದುರೋಗ್ಬಿಡತ್ತೆ. ಸೊ ಹಾಗಾಗಿ ಬಲ್ತಿರೋದನ್ನ ತೊಗೊಳ್ತಿದ್ದೆ. ಹಾಗೆ ಪಕ್ಕದಲ್ಲಿ ಏನು ಹೂವಿನ ಗಿಡ ಇತ್ತಲ್ವ, ಅದರಲ್ಲೂ ಹೂವು ಇತ್ತು. ಮತ್ತು ಯಾರು ಬರ್ತಾರೆ ಹೀಗೆ ಕಿತ್ಕೊಂಡು ಹೋಗ್ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಸಹ ನಾನು ಇಲ್ಲಿ ಕಿತ್ಕೊಂಡು ಹೋಗ್ತಾ ಇರೋವಂಥದ್ದು. ಸೊ ಎಷ್ಟು ಹೂವು ಬಿಟ್ಟಿದೆ ಅಂದರೆ ನಿಜ, ಅಲ್ಲಿ ಒಂದೇ ಒಂದು ಗಿಡ ನಾನು ಹಾಕಿರೋದು, ಅದು ಅಷ್ಟು ಕುಚ್ಚಾಗಿ ಹರಡುತ್ತೆ. ಸೊ ಮತ್ತು ಇದನ್ನು ಒಂದೇ ಸಲ ಅಂದರೆ ಸೀಸನ್ ಟೈಮಲ್ಲಿ ಮಾತ್ರ ಬಿಡೋ ಅಂಥ ಶಾಮಂತಿಗೆ ಗಿಡ ಇದು. ಸೊ ಅಲ್ಲಿಂದ ಹೂವನ್ನೆಲ್ಲ ಕಿತ್ಕೊಂಡು ನಾನು ಬಂದಾದಮೇಲೆ ಎಲ್ಲನೂ ಓವರಾಲ್ ಆಗಿ ಈ ಥರ ರೆಡಿ ಮಾಡಿಕೊಂಡೆ. ಸರಿ ಅಂತೇಳಿ ಇವಾಗ ಟಿಫನ್ಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಚಕ್ಕೆ ಮತ್ತು ಲ ಪಲಾವ್ ಎಲೆ, ಮತ್ತು ಇದು ಕಡಲೆ ಬೀಜ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ನಾನು ಅದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ ಮತ್ತು ಅದನ್ನೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸರಿ ಅಂತೇಳಿ ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಗೋಲ್ಡನ್ ಬ್ರೌನ್ ಆದಮೇಲೆ ಟೊಮೆಟೊನೂ ಅಷ್ಟೇ ಸಾಫ್ಟಾಗಿ ಆಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು, ಇಲ್ಲ ಅನ್ನೋದಾದರೆ ಅಷ್ಟು ಏನು ಟೇಸ್ಟ್ ಕೊಡೋಲ್ಲ. ಸೊ ಹಾಗಾಗಿ ಅದಾದ ನಂತರ ಮತ್ತೆ ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಆ್ಯಡ್ ಮಾಡಿದ್ದೀನಿ. ಅದನ್ನು ಅಷ್ಟೇ ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಚಿಲ್ಲಿ ಪೌಡರು ಮತ್ತು ಉಪ್ಪು ಇದೆರಡನ್ನೂ ಹಾಕಿ ಜೊತೆಗೆ ಬದನೆಕಾಯಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸಹ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಬೆಂದಾದ ನಂತರ ನಾವು ಹುಣಸೆ ಹಣ್ಣನ್ನು ಕಲಸಿಟ್ಕೊಂಡಿರ್ತೀವಲ್ವ ಅದನ್ನು ಆ್ಯಡ್ ಮಾಡಬೇಕು. ಜೊತೆಗೆ ಈ ಒಂದು ರೆಸಿಪಿಲಿ ಮೇಯ್ನು ಖಾರ ಹುಳಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ನಾನು ಯಾವುದೇ ಥರ ವಾಂಗಿಬಾತ್ ಪೌಡರ್ ಮನೇಲಿ ಮಾಡ್ಕೊಂಡಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಎಮ್ ಟಿ ಅವ್ರದ್ದೇ ಯೂಸ್ ಮಾಡ್ತಿದ್ದೀನಿ. ನಾವು ಒಂದು ಪಾಕೆಟ್ ಆದರೆ ಸಾಕು. ಸೊ ನಮ್ಮ ಮನೇಲಿ ನಾಲ್ಕು ಜನ ಅಷ್ಟೇ ಇರೋದ್ರಿಂದ ನಾನೊಂದು ಪಾಕೆಟ್ ಹಾಕಿಬಿಟ್ಟು ನಾನು ವಾಂಗಿಬಾತ್ ಮಾಡ್ಕೊಳ್ತಿರೋ ಅಂಥದ್ದು. ತುಂಬಾ ಚೆನ್ನಾಗಾಗಿತ್ತು. ಅದರಲ್ಲೂ ಚಳಿ ಚಳೀಲಿ ಹುಳಿ ಹುಳಿ ಖಾರ ಖಾರ ಈ ಥರ ಇದ್ದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಫ್ರೆಂಡ್ಸ್, ನಾನಿವತ್ತು ಇಲ್ಲಿ ನಂದು ಹೇರ್ ಕೇರಿಂಗ್ ರೋಟೀನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಅದು ಯಾವ ರೀತಿ ಮಾಡೋದು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಮೊದಲಿಗೆ ನಾವು ಇಲ್ಲಿ ಸಣ್ಣ ಸಣ್ಣದ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪದಾದರೆ ಒಂದೇ ಸಾಕು, ಇಲ್ಲಾಂದರೆ ಡಿಪೆಂಡ್ಸ್ ನಿಮ್ಮ ಹೇರ್ ಹೇಗಿರುತ್ತೆ ಅದ್ರ ಮೇಲೆ. ಇವಾಗ ತುಂಬ ತಿನ್ನಿರೋ ಹೇರ್ಗೆ ಅಂದರೆ ಒಂದೇ ಈರುಳ್ಳಿ ಸಾಕಾಗುತ್ತೆ, ಇಲ್ಲ ಮೀಡಿಯಮ್ ಹೇರ್ಗೆ ಅಂದರೆ ಸಣ್ಣ ಸಣ್ಣದು ಎರಡು, ಇಲ್ಲ ತುಂಬ ಲಾಂಗ್ ಆಗಿದೆ ಅಂತ ಅಂದರೆ ಸಣ್ಣ ಸಣ್ಣದು ಮೂರಾದರೂ ತೊಗೋಬೋದು, ಇಲ್ಲಾಂದರೆ ದಪ್ಪದೊಂದು ಸಣ್ಣದೊಂದು ತೊಗೊಬೋದು. ಡಿಪೆಂಡ್ಸ್, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕ್ವಾಂಟಿಟಿ ಎಷ್ಟು ಬೇಕು ಏನು ಅನ್ನೋದು. ಸೊ ನನ್ನ ಹೇರ್ಗೆ ಅಂದರೆ ಚಿಕ್ಕ ಚಿಕ್ಕದು ಅಂದರೆ ಮೀಡಿಯಮ್ ಸೈಜು ಎರಡು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿಟ್ಟು ಅದಾದ ನಂತರ ಒಂದು ಬೌಲ್ ತೊಗೊಂಡು ಅದು ಸೋಸ್ತೀವಲ್ವ, ಅದನ್ನು ತೊಗೊಂಡ್ಬಿಟ್ಟು ನಾನು ಅದನ್ನು ಏನು ರುಬ್ಬಿರೋ ಅಂಥದ್ದನ್ನ ಹಾಕಿ ಆ ಒಂದು ನೀರನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬೇಕಿದ್ರೆ ಸೋಸೋದಿಲ್ಲ ಅನ್ನೋದಾದರೆ ಬಟ್ಟೆ ಇಟ್ಬಿಟ್ಟು ಇಲ್ಲ ಕರ್ಚೀಫ್ ಇಟ್ಬಿಟ್ಟು ಕಾಟನ್ದು ತೆಳ್ಳಗಿರೋ ಅಂಥದ್ದು ಅದರಿಂದನೂ ಸಹ ನಾವು ರಸ ತೊಗೋಬೋದು. ಅದಾದ ನಂತರ ನಾನಿಲ್ಲಿ ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ಅಲ್ವಾ, ಅದೇ ರೀತಿ ನೀವು ಸಹ ಅಪ್ಲೈ ಮಾಡಬೇಕು. ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ನಿಮ್ಮ ಹೇರ್ ಒಂಥರ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನನಗಂತೂ ಹೇರ್ ಕೇರಲ್ಲಿ ತುಂಬಾ ಇಂಟ್ರೆಸ್ಟು. ಜೊತೆಗೆ ಈ ಒಂದು ಏನು ರೊಟೀನ್ ಇದೆಯಲ್ವ, ಅದು ನಾನು ವೀಕ್ಲಿ ಟ್ವೈಸ್ ಮಾಡ್ಕೊಳ್ತೀನಿ. ಸೊ ನಾನು ಎವ್ರಿ ವೀಕ್ಲಿ ಟ್ವೈಸ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಹೇರ್ ಹೆಲ್ತಿಯಾಗಿರುತ್ತೆ ಅನ್ನೋದಕ್ಕೋಸ್ಕರನೇ. ಜೊತೆಗೆ ಹೆಣ್ಮಕ್ಳಿಗೆ ಅಂತ ಅಂದರೆ ಹೇರ್ ತಿಕ್ಕಾಗಿದ್ದು ಒಂಥರ ಚೆನ್ನಾಗಿದ್ದರೆ ಯಾವುದೇ ಥರದ ಹೇರ್ ಸ್ಟೈಲ್ ಆದರೂ ನಾವು ಮಾಡ್ಕೋಬೋದು. ಸೊ ಹಾಗಾಗಿ ನಾನು ವೀಕ್ಲಿ ಟ್ವೈಸ್ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ. ಇವತ್ತು ಅದಕ್ಕೋಸ್ಕರ ಅಂತಲೇ ನಾನು ಬೆಳಿಗ್ಗೆನೇ ಎದ್ದು ಸ್ನಾನ ಏನೂ ಮಾಡಿರಲಿಲ್ಲ, ಜಸ್ಟ್ ಹಾಗೆ ಇದನ್ನು ತೋರಿಸ್ಕೊಡೋಣ ನಿಮಗೂ ಸಹ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ಮಾಡಬೇಕು ಏನು ಅನ್ನೋದಾದರೆ, ಆ ರೂಟ್ಗೆ ನಾವು ನೀಟಾಗಿ ಪಾರ್ಟಿಷನ್ ಆಗಿ ಡಿವೈಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತಾ ಬರಬೇಕು. ಕಾಟನ್ನಿಂದ ನಾವು ಜಸ್ಟ್ ಹಾಗೆ ಕೈಯಿಂದ ಅಂದರೆ ಆ ನೀರು ಬರಲ್ಲ. ಸೊ ಕಾಟನ್ನಿಂದ ಮಾಡೋದ್ರಿಂದ ನಮ್ಗೆ ನೀಟಾಗಿ ಅದು ರೂಟಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಸೊ ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ನೀಟಾಗಿ ಒಂದು ten to fifteen minutes massage ಮಾಡ್ಕೋಬೇಕು. ನಾನು ಹೇಗೆ ತೋರಿಸಿದ್ದೀನೋ ಅದೇ ರೀತಿ ಪ್ರೊಸೀಜರಲ್ಲಿ ನೀವು ಮಾಡ್ಕೊಳ್ಳಿ. ನೀಟಾಗಿ ಮಸಾಜ್ ಮಾಡಿ ಆದಮೇಲೆ ನಾನು ಇದನ್ನು ಟೈಟಿಗೆ ಒಂದು ಕ್ಲಚ್ಚಿಂದ ಲಾಕ್ ಮಾಡ್ತಿದ್ದೀನಿ. ಇದನ್ನು ಅಷ್ಟೇ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಡಬೇಕು. ಬಿಟ್ಟಿದ್ದಾದ ನಂತರ ಹೇ ಹೇಗಿರುತ್ತೆ ಏನು ಅನ್ನೋದನ್ನು ನಾನು ತೋರಿಸ್ತೀನಿ. ಅಂದರೆ ಸ್ನಾನ ಮಾಡಿ ಆದಮೇಲೆ. ಸೊ ತುಂಬಾ ಅಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ರಫ್ ಅನಿಸ್ಬೋದು ಹೇರು. ಸೊ ಆಮೇಲಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ, ಒಂಥರ ಸಿಲ್ಕಿಯಾಗಿ ಶೈನಿಂಗಾಗಿ ಕಾಣಿಸುತ್ತೆ. ಸೊ ಇದೇ ಥರದ್ದು ಬೇರೆ ಬೇರೆ ವೀಡಿಯೋಸ್ ಏನಾದರೂ ನಿಮಗೆ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಜ ಹೇರ್ ರೊಟೀನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಒಂದಾದರೆ ಇನ್ನು ನೆಕ್ಸ್ಟ್ ಟೈಮಲ್ಲಿ ಬೇರೆ ಒಂದು ಹೇರ್ ಕೇರಿಂಗ್ ರೊಟೀನ್ ನಾನು ತೋರಿಸ್ಕೊಡ್ತೀನಿ. ಸೊ ನೋಡಿ, ನಾನು ಸನ್ಲೈಟಲ್ಲಿ ನಾನು ಹೇರ್ನ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಥರದ್ದು ಏನು ಬ್ಲೋ ಡ್ರೈ ಆ ಥರ ಏನೂ ಯೂಸ್ ಮಾಡಿಲ್ಲ. ಸೊ ಹೇರ್ ಡ್ರೈ ಎಲ್ಲ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಬಟ್ಟೆ ತೊಗೊಳ್ಳೋಣ ಅಂತ ಬಂದೆ ಈ ಶಾಪಿಗೆ. ಏನಂದರೆ ಮಲ್ಲೇಶ್ವರಮಲ್ಲಿ ನನಗೆ ಬಾಯ್ಸ್ಗೆ ಅಷ್ಟೊಂದೇನು ಲೈಕ್ ಆಗಿರಲಿಲ್ಲ, ಹಾಗಾಗಿ ನಾನು ಇಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ತೊಗೊಳ್ತಿದ್ದೀನಿ. ಟೀ ಶರ್ಟು ಮತ್ತು ಶರ್ಟ್ಸು ಅದೆಲ್ಲನೂ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿತ್ತು. ಸೊ ಸರಿ ಅಂತ ಹೇಳ್ಬಿಟ್ಟು ಇಲ್ಲೇ ಈ ಶಾಪಲ್ಲೇ ತೊಗೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದಾದಮೇಲೆ ಆ್ಯಸ್ ಯೂಶ್ವಲ್ ಅಡುಗೆ ಮಾಡಬೇಕಿತ್ತು, ಮಕ್ಕಳೆಲ್ಲ ಬರ್ತಾರಲ್ವ. ಸೊ ಹಾಗಾಗಿ ನಾನು ಅಡುಗೆಗೆ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ. ಮತ್ತು ಬೇರೆ ಯಾವುದೇ ಥರದ ವಿಡಿಯೋ ಬೇಕಂದರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ನಾನು ಮಾಡಿ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಯಾವುದೇ ಥರದ್ದು ಸ್ಕಿನ್ ಕೇರ್ ಆಗಿರ್ಬೋದು, ಇಲ್ಲ ಹೇರ್ ಕೇರ್ ಆಗಿರ್ಬೋದು, ಇಲ್ಲ ಡೈಲಿ ವ್ಲಾಗ್ಸಲ್ಲಿ ಏನಾದರೂ ನಿಮಗೆ ಬೇರೆ ಥರ ಏನಾದರೂ ಕುಕ್ಕಿಂಗ್ ಆಗಿರ್ಬೋದು, ಯಾವುದೇ ಒಂದು ವಿಡಿಯೋಸ್ ಆದ್ರೂ ಪರವಾಗಿಲ್ಲ, ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಹಾಗೆ ಫ್ರೆಂಡ್ಸ್, ನಾನು ಯಾವ ರೀತಿ ಏನು ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇನ್ನು ಕೆಲವೊಬ್ಬರು ಮಸಾಲೆ ರುಬ್ಬಿ ಮಾಡ್ತಾರೆ. ಸೊ ನಾನು ಯಾವುದೇ ಥರದ ಮಸಾಲೆ ರುಬ್ಬಿ ಮಾಡ್ತಿಲ್ಲ, ಹಾಗೆ ಮಾಡ್ತಿರೋ ಅಂಥದ್ದು. ಸೊ ಅದನ್ನು ಯಾವ ರೀತಿ ಹೇಗೆ ಮಾಡೋದು ನಾನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಒಂದು ಏನು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಟೊಮ್ಯಾಟೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಾದ ನಂತರ ಏನು ಬೆಂಡೆಕಾಯಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಒಂದು ಬೆಂಡೆಕಾಯಿಯು ಹಾಕಿ ಉಪ್ಪು ಹಾಕ್ಬಿಟ್ಟು ಆ ಒಂದು ಲೋಳೆ ಇರುತ್ತಲ್ವ ಅದೆಲ್ಲ ಫುಲ್ಲು ಏನು ಡ್ರೈ ಆಗಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ. ಆ ಥರ ಲೋಳೆ ಇದ್ದಾಗ ತಿನ್ನೋದಕ್ಕೆ ಒಂಥರ ಅನಿಸ್ಬಿಡುತ್ತೆ, ಸಾಂಬಾರು ಒಂಥರ ಲೋಳೆ ಲೋಳೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದು ಆದ ನಂತರ ನಾನು ಇಲ್ಲಿ ಅದಕ್ಕೆ ಟೇಸ್ಟಿಗೆ ಅಂತ ಹೇಳಿಬಿಟ್ಟು ಈ ಒಂದು ಕಾಳನ್ನ ಆ್ಯಡ್ ಮಾಡ್ತಿದ್ದೀನಿ. ಅಂದರೆ ಕಡಲೆಕಾಳು ಚೆನ್ನಾಗಿ ಅದನ್ನು ಸಹ ಹುರಿದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಜೊತೆಗೆ ಹಾಕ್ಕೊಂಡ್ರೆ ಯಾವುದೇ ಒಣಕಾಳು ಯಾವುದೇ ಆಗಿರ್ಬೋದು, ಇವಾಗ ಅವರೆಕಾಳು ಆಗಿರ್ಬೋದು, ಇಲ್ಲಾಂದರೆ ತೊಗರಿಕಾಳು ಆಗಿರ್ಬೋದು, ಯಾವುದಾದ್ರೂ ಹಾಕ್ಕೋಬೋದು. ಬಟ್ ತುಂಬಾ ಟೇಸ್ಟ್ ಕೊಡೋದಂದರೆ ಅವರೆಕಾಳು ಮತ್ತು ಕಡಲೆಕಾಳು. ಸೊ ಈ ಒಂದು ಕಾಳುಗಳನ್ನ ನಾವು ಫ್ರೈ ಮಾಡಿ ಹಾಕ್ಕೋಬೇಕು. ಅದನ್ನು ಫ್ರೈ ಮಾಡ್ತಾ ಜೊತೆಗೆ ಇದನ್ನು ಸಹ ನಾನು ಬಾಡಿಸ್ಕೊಳ್ತಾ ಇದ್ದೆ. ಸೊ ಅದೆಲ್ಲ ಆದಮೇಲೆ ಹುಣಸೆಹಣ್ಣು ಕಲಸಿಟ್ಕೊಂಡು ಹುಣಸೆಹಣ್ಣು ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪೌಡರು ಇಷ್ಟನ್ನು ಹಾಕಿಬಿಟ್ಟು ಜೊತೆಗೆ ನಾನು ಏನು ಕಾಳನ್ನ ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರ್ಸಿದ್ರೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಇವ್ರು ಬಂದು ನಮ್ಮ ಅತ್ತೆಯವರ ತಾಯಿ, ಅಂದರೆ ನಮ್ಮ ಯಜಮಾನ್ರವರ ಅಜ್ಜಿ. ಇವರಿಗೆ ಒಂದು ninety five ninety five years ಮೇಲೆ ಆಗಿದೆ.
ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ನೈಂಟಿ ಫೈವ್ ಅಂತೂ ಆಗಿದೆ ಅಂತ ಹೇಳ್ತಾರೆ. ನಾವಲ್ಲಿ ಕೇಳಿದ್ದಕ್ಕೆ ಅವರ ಮಗನ ಹಾಗೆ ಹೇಳಿದ್ರು. ಸರಿ ಅಂತ ಹೇಳಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಮಂಜಣ್ಣ ಮನೆಗೆ ಹೋಗಿದ್ವಲ್ಲ, ಅಲ್ಲಿಂದ ಬರ್ತಾ ಅವ್ರ ಮನೆಗೂ ಹೋಗಿ ಅಜ್ಜಿನೂ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿಬಿಟ್ಟು ನಾನು ಹಸ್ಬೆಂಡ್ ಇಬ್ಬರೂ ಹೋಗಿದ್ವಿ. ಆವತ್ತಿನ ದಿನ ನಾನು ಇದನ್ನು ವಿಡಿಯೋ ಹಾಕೋದಕ್ಕಾಗಿರಲಿಲ್ಲ, ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಹೀಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you. See in the next vlog. Bye.